ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಸಿನಿಮಾ ಫಸ್ಟ್ ಕಾಪಿ ಬಂದಾದ್ಮೇಲೆ ನೋಡಿದವ್ರು ಯಾರು?
ಓ, ಫಸ್ಟ್ ಕಾಪಿ ಬಂತು. ಫಸ್ಟ್ ಕಾಪಿ ಬಂದಮೇಲೆ ಫಸ್ಟು ತೋರಿಸಿದ್ದು ಜರ್ನಲಿಸ್ಟಿಗೆ ತೋರಿಸ್ಬಿಟ್ಟೆ. ಬಾದಾಮಿ ಹೌಸಲ್ಲಿ ಹಾಕಿ ಪ್ರೊಡ್ಯೂಸರ್ ಕಡೆಯವ್ರಿಗೆ ಎಲ್ಲರಿಗೂ ಕರೆದೆ. ಅವ್ರಿಗೆ ಸುಧಾರಾಣಿ, ರಮೇಶು, ರಾಮಕೃಷ್ಣ, ನನಗೆ ಗೊತ್ತಿರೋರು ಒಂದಷ್ಟು ಜನ, ಪ್ರೊಡ್ಯೂಸರ್ ಕಡೆಯವ್ರು ಜಾಸ್ತಿ ಜನ ಬಂದರು. ಬಾದಾಮಿ ಹೌಸಲ್ಲಿ ಹಾಕಿದೆ. ಆಮೇಲೆ ಅದು ರೀ ರೆಕಾರ್ಡಿಂಗ್ ಮಾಡಿ ಮಿಕ್ಸಿಂಗ್ ಮಾಡಿದ್ವಿ ಎಲ್ಲಿ ಇಲ್ಲಿ ಸಂಕೇತಲ್ಲೇ. ಆವಾಗ ಇವರಿದ್ರು, ಕೃಷ್ಣಮೂರ್ತಿ ಅಂತಿದ್ರು ರೆಕಾರ್ಡಿಸ್ಟು. ಅವರು ತುಂಬ ಚೆನ್ನಾಗಿ ಮಿಕ್ಸಿಂಗ್ ಮಾಡೋರು. ಮಿಕ್ಸಿಂಗ್ ಮಾಡ್ತಾ ಇದ್ದೆ ಒಂದು ದಿವಸ ಡೇ ಟೈಮಲ್ಲೇ ಡೇಟ್ ಕೊಟ್ಬಿಟ್ರು ಅವ್ರು ನನಗೆ ಮಿಕ್ಸಿಂಗ್ ಮಾಡೋಕ್ಕೆ. ಆವಾಗ ನಾನು ಸಾಂಗ್ ಒಂದು ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟೇ ಮಾಡಿಸಿದ್ದೆ. ರಶ್ ಎನಿವೇ ವೇಸ್ಟ್ ಆಗತ್ತಾನೆ ಅಂತ ಹೇಳೋದು. ಅದು ರೀ ಅದು ಮಿಕ್ಸಿಂಗ್ ಮಾಡ್ತಿದ್ದೆ, ರೀ ರೆಕಾರ್ಡಿಂಗ್ ಎಲ್ಲ ಆಯಿತು. ಮಿಕ್ಸಿಂಗ್ ಮಾಡ್ತಿದ್ದಾಗ ಒಂದು ದಿವಸ ಮಧ್ಯಾಹ್ನ ಶಂಕರ್ ನಾಗ್ ಅವ್ರು ಬಂದರು. ಅವರು ಮತ್ತು ಅವ್ರ ವೈಫು, ಆ ಮಗಳು ಇಷ್ಟು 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 ಇಷ್ಟಿದ್ಲು, ಶಂಕರ್ ನಾಗ್ ಅವ್ರ ಮಗಳು. ಆ ಶಂಕರ್ ನಾಗ್ ನಂಗೆ ಪರಿಚಯ ಇದ್ರು, ಹೇಳಿದ್ನಲ್ಲ ಅವಾಗಲೇ ಜೋಸೆಮನ್ ಅವ್ರ ಸಿನಿಮಾ ಮಾಡ್ಬೇಕಾರೆಲ್ಲ ಜೊತೆಗೆ ಬಂದು ನೋಡಿ ಏನು ನಡೀತಾ ಇದೆ ಅಂತ ಅನ್ಕೊಂಡು ಬಂದು ಬಂದು ನೋಡಿದ್ರು, ವಿಶ್ವ ಏನು ಅಂತ. ನಾನು ಸಿನಿಮಾ ಸರ್ ಮಿಕ್ಸಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು, ಓಕೆ ಗುಡ್ ಅಂತ ಒಂದು ಕೈಯೆಲ್ಲ ಕೊಟ್ಟು ಕೂತ್ಕೊಂಡ್ರು, ಮಾತಾಡಿದ್ರು. ಒಂದು ಸೀನ್ ಫುಲ್ ಒಂದು ರೀಲ್ ನೋಡಿದ್ರು ಮಿಕ್ಸಿಂಗ್ ನೋಡಿ, ಏಯ್ ತುಂಬ ಚೆನ್ನಾಗಿ ಬಂದಿದೆ. ನಾನು ನಾನು ಕೇಳಿದೆ, ಎಷ್ಟು ತಿಂಗಳು ಮಗಳಿಗೆ? ಏಯ್ ತಿಂಗಳ ಅವಳಿಗೆ ವರ್ಷ ಅಂತ ಎಲ್ಲ ಹೇಳಿದ್ರು. ಇದೇ ಇದೇ ಡೈಲಾಗ್ ಆಗಿದ್ದು, ಅವಳು ತಿಂಗಳಲ್ಲ ಅವಳು ವರ್ಷದವಳು ಅವಳು ಅಂತೆಲ್ಲ ಮಾತಾಡಿದ್ರು. ಆಮೇಲೆ ಒಂದೆರಡು ಸರಿ ಅಲ್ಲಿ ಸಿಕ್ಕಾಗ, ಅಂದರೆ ಒಂದು ಸ್ಟುಡಿಯೋದಲ್ಲಿ ನಮ್ಮ ಕೆಲಸ ಆಗುತ್ತೆ ಅಂದ್ರೆ ಏನೇನೋ ಕೆಲಸ ಇರುತ್ತಲ್ಲ ಅಲ್ಲಿ ಇಲ್ಲಿ ಹೋಗ್ತಿರ್ತೀವಲ್ಲ, ಹೋದಾಗ ಸಿಕ್ಕಾಗ ಹೇಳಿದ್ರು, ವಿಶ್ವ ನಾವು ಒಂದು ಪ್ರಾಜೆಕ್ಟ್ ಮಾಡೋಣ, ಮಾಡಿ ನೀವು, ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನಿಮ್ಗೇನು ಇಷ್ಟ ಆಗುತ್ತೆ ಅದು ಮಾಡಿ ಅಂತೆಲ್ಲ ಹೇಳಿದ್ರು. ಬಟ್ ಆ ಸಿನಿಮಾ ನಮ್ಮ ಪಂಚಮದ ರಿಲೀಸ್ ಆಗಕ್ಕೆ ಮುಂಚೆ ಅವ್ರು ಸತ್ತೇ ಹೋದರು. ಹಾಂ, ಇಮಿಡಿಯೇಟಾಗಿ ಸ್ವಲ್ಪ ದಿವಸಕ್ಕೆ.
ಜರ್ನಲಿಸ್ಟ್ ತೋರಿಸಿದ್ರು, ಏನು ಬಂತು ರಿಯಾಕ್ಷನ್?
ತುಂಬ ಒಳ್ಳೆ ರಿಯಾಕ್ಷನ್ ಬಂದ ನನಗೆ, ತುಂಬ ತುಂಬ ಚೆನ್ನಾಗಿ, ತುಂಬ ಎಲ್ಲರೂ ಖುಷಿ ಆದ್ರು. ಎಲ್ಲರೂ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ಥರ ಒಬ್ಬ ಹೊಸ ಡೈರೆಕ್ಟ್ರು ಈ ಥರದ್ದೊಂದು ಟೋಟಲ್ ಡಿಫ್ರೆಂಟ್ ಆಗಿರೋ ಸಿನಿಮಾ ಮಾಡ್ಕೊಂಡ್ ಬರ್ತಾನೆ ಅಂತ. ಎಲ್ಲರೂ ಇವಾಗ ಎಂ ಪಿ ಆಗಿದ್ರಲ್ಲ ಅವರು, ತೇಜಸ್ವಿನಿ, ಆ ಆಯಮ್ಮನು ಅವತ್ತು ಇದು ಚೆನ್ನಾಗಿ ಜ್ಞಾಪಕ ಇದೆ ನನಗೆ. ಆ ಬಾದಾಮಿ ಹೌಸಲ್ಲಿ ಹೊರಗಡೆ ಬಂದಾಗ, ಏನು ಸರ್ ನೀವು ಅಂತ ಒಂಥರ ಅವ್ರು ಸತ್ತೋಗ್ತಾರಲ್ಲ ಲಾಸ್ಟಲ್ಲಿ, ಅಳ್ತಾ ಹೇಳ್ತಾ ಇದಾರೆ ಅವರು, ಒಂಥರ ಅಳು ಬರೋ ಥರ. ಎಲ್ಲ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡಿದ್ರು. ಜನ ಮಾತೇ ಇಲ್ಲ ಸಿನಿಮಾ ಮುಗಿದ ಹೊರಗೆ ಹೊರಗಡೆ ಬಂದಾಗ. ಯಾರು ನಿರೀಕ್ಷೆ ಮಾಡಿಲ್ಲ ಹೀರೋ ಹೀರೋಯಿನ್ ಇಬ್ರು ಸತ್ತೋಗ್ತಾರೆ ಲಾಸ್ಟಲ್ಲಿ, ಅವರೇ ಬೆಂಕಿ ಹಚ್ಕೊಂಡು ಅಂತ. ತುಂಬ ಒಳ್ಳೆ ರಿಯಾಕ್ಷನ್ ಬಂತು. ಬಟ್ ರಿಲೀಸ್ ತುಂಬ ಲೇಟ್ ಆಯ್ತು. ಆಮೇಲೆ ಫಸ್ಟ್ ಕಾಪಿ ಬಂದ್ಮೇಲೆ ವರ್ಷಗಟ್ಟಲೆ ಕಾಯ್ಬೇಕಾಯ್ತು. ಯಾರು ನಾನು ರೆಗ್ಯುಲರ್ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗ್ಲಿಲ್ಲ, ಅದು ವ್ಯವಹಾರ ಗೊತ್ತಿಲ್ಲ ನನಗೆ. ನನಗೆ ನಾನು ಡೈರೆಕ್ಟರ್ ಹತ್ರ ನಾನು ಟ್ರೈನ್ ಆಗಿದ್ದು ಬರೀ ಸಿನಿಮಾ ಮಾಡೋದು ಅಷ್ಟೇ ಟ್ರೈನ್ ಆದೆ. ಹೆಂಗೆ ವ್ಯವಹಾರ ಮಾಡ್ಬೇಕು ಅಂತ ಗೊತ್ತೇ ಆಗಿಲ್ಲ ನನಗೆ. ಇವತ್ತಿಗೂ ವ್ಯವಹಾರ ಗೊತ್ತಿಲ್ಲ ನನಗೆ ಸರಿಯಾಗಿ. ಆಮೇಲೆ ತುಂಬ ಕಷ್ಟಪಟ್ಟು ಅಲ್ಲಿ ಹೋಗಿ ಇಲ್ಲಿ ಹೋಗಿ, ಆಮೇಲೆ ಇವ್ರದ್ದು ಅವರು ಡಿಸ್ಟ್ರಿಬ್ಯೂಟರ್ ಸೂಸೈಡ್ ಮಾಡ್ಕೊಂಡ್ರು, ಜ್ಞಾಪಕ ಇದೆ ನಿಮಗೆ? ಪ್ರಗತಿ ಆಫೀಸ್ ಪಕ್ಕದಲ್ಲಿ ಮಾಡಿ ಮೇಲಿದ್ರು. ಅವ್ರ ಆಫೀಸಲ್ಲಿ ಸುಮಾರು ದಿವಸ ಓಡಾಡಿದ್ವಿ, ಮಾಡ್ತೀವಿ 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 ಅಂದ್ರೆ ಮಾಡಲೇ ಇಲ್ಲ ಅವರು. ಕೊನೆಗೆ ಮಾರ್ಸ್ ಇವ್ರು ರವಿ ಅವ್ರಿಗೆ ಸಿನಿಮಾ ತೋರಿಸಿದ್ವಿ, ಕೆ ಎಸ್ ಎಲ್.
ಕೇಸ್
ಅವ್ರಿಗೂ ಮಾರ್ಸ್ ಸುರೇಶ್ಗೂ ಲಿಂಕ್ ಇತ್ತು. ನನಗೆ ಮಾರ್ಸ್ ಸುರೇಶ್ ಪರಿಚಯ ಇರಲಿಲ್ಲ ಅದಕ್ಕೆ ಮುಂಚೆ. ಸೊ ಅವ್ರಿಗೆ ಸಿನಿಮಾ ತೋರಿಸಿದ್ಮೇಲೆ ಅವರು ನೋಡಿದ್ರು, ಏ ಚೆನ್ನಾಗಿದೆ ನಾನೇ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತಂದರು. ಆಮೇಲೆ ಮಾತಾಡ್ತಿದ್ವಿ, ಮಾಡಿ ಮಾರ್ಸ್ ಇವ್ರನ್ನ ಇಟ್ಕೊಂಡು ಇದೆಲ್ಲ ಮಾಡ್ತಾಯಿದ್ವಿ. ಅದಕ್ಕೆ ಮುಂಚೆ ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆ ಅವ್ರ ಡಿಸ್ಟ್ರಿಬ್ಯೂಷನ್ ಅಂತ ಕಮಿಟ್ ಆಯ್ತಲ್ಲ, ಅವ್ರು ಚೆನ್ನಾಗಿ ಮನೆಗೆಲ್ಲ ಕರೆಯೋರು, ಮಾತಾಡೋರು, ನೀನು ಸಿನಿಮಾ ಮಾಡಯ್ಯ ನಾನು ಮಾಡ್ತೀನಿ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳೋರು. ಅವ್ರು ಸ್ವಲ್ಪ ಇದ್ರದ್ದು ಅಲ್ಲ, ಕೆ ಎಸ್ ಎಲ್ ಸ್ವಾಮಿ ಹ್ಞೂ ಇಲ್ಲಿದ್ರು, ಅಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲ ಅಲ್ಲೆಲ್ಲ ಇತ್ತು ಅವ್ರ ಮನೆ. ಆಮೇಲೆ ಅವ್ರದ್ದು ಸಿನಿಮಾ ತೋರಿಸ್ಬೇಕು, ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ವಿಷ್ಣುವರ್ಧನ್ ಭಾರತಿಯವ್ರನ್ನೆಲ್ಲ ಕರೆದ್ರು. ಅಲ್ಲೇ ವಸಂತ್ ಲ್ಯಾಬಲ್ಲಿ ಹಾಕಿ, ಅವು ಇದ್ದಿದ್ದೇ ವಸಂತ್ ಲ್ಯಾಬ್, ಇನ್ನೆಲ್ಲ ಹಾಕೋದು ನಾವು, ಇಲ್ಲ ಅದು ಪ್ರಸಾದ್ ಲ್ಯಾಬ್ಗೆ ಹೋಗ್ಬೇಕಾಯ್ತು. ವಸಂತ್ ಲ್ಯಾಬಲ್ಲಿ ಇದು ಮಾಡಿದ್ರು. ವಿಷ್ಣುವರ್ಧನ್ ಭಾರತಿ ಜಾಸ್ತಿ ಜನ ಕರೆದಿರ್ಲಿಲ್ಲ ಅವತ್ತು. ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಶುರು ಮಾಡಿದ್ವಿ, ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗೀತು. ಅವರು ಹೊರಗಡೆ ಬಂದರು, ಕೆಳಗಡೆ ಬಂದ್ವಿ. ಬಂದು ಅವರು ಏನೂ ಮಾತಾಡಲಿಲ್ಲ, ಏನು ಹೇಳ್ತಾರೆ ಏನು ಹೇಳ್ತಾರೆ ವಿಷ್ಣುವರ್ಧನ್ ಅಂತ ಕಾಯ್ಕೊಂಡಿದ್ದು, ಏನೂ ಹೇಳಿಲ್ಲ. ಕೊನೆಗೆ ಆಮೇಲೆ ಸರ್ ಅಂತಂದೆ, ಫುಲ್ ಕೋಪ ಮಾಡ್ಕೊಂಡು ಬೈಯಕ್ಕೆ ಶುರು ಮಾಡ್ಬಿಟ್ರ ಮನುಷ್ಯ. ಅವ್ರು ಏನು ಪಾಪ ಮಾಡಿದ್ರು ಅಂತ ಅವ್ರನ್ನ ಸಾಯಿಸ್ತೀಯ ಸಿನಿಮಾದಲ್ಲಿ ಅಲ್ಲ, ಎಷ್ಟು ಚೆನ್ನಾಗಿ ತಗೊಂಡೋಗಿ ಇಬ್ಬರನ್ನು ಒಳ್ಳೆ ಕಿಣಿಮರಿಗಳ ಥರ ತೊಗೊಂಬಂದು ಲವ್ ಡೆವಲಪ್ ಮಾಡಿ ಲವ್ ಆಗಿ ಎಲ್ಲ ಆದಾಗ ಕೊನೆಗೆ ಹಿಂಗೆ ಸಾಯಿಸ್ಬಿಟ್ರೆ ಆಡಿಯನ್ಸಿಗೆ ಕಷ್ಟ ಆಗ್ಬೋದು. ನನಗೆ ನನಗೆ ತಡ್ಕೊಳಕ್ಕೆ ಆಗ್ತಿಲ್ಲ, ನನಗೆ ನನ್ನ ನನಗೆ ಅದು ಮನಸ್ಸಿಗೆ ಇನ್ನೂ ಹೋಗ್ತಾ ಇಲ್ಲ, ತಡ್ಕೊಳಕ್ಕೆ ಆಗ್ತಿಲ್ಲ. ಅದನ್ನ ಹೆಂಗಾರ ಮಾಡಿ ಲಾಸ್ಟ್ ಒಂದು ಶೂ ಶೂಟ್ ಮಾಡಿ ರೀಶೂಟ್ ಬೇಕಾದ್ರೆ ಮಾಡಿ ಹ್ಯಾಪಿ ಎಂಡಿಂಗ್ ಮಾಡು ಅಂತ. ಸರ್ ಇವಾಗ ಎಲ್ಲಿ ಸರ್ ಮಾಡೋಕ್ಕಾಗುತ್ತೆ, ಇಷ್ಟು ಮಾಡೋಕ್ಕೆ ನಮಗೆ ಕಷ್ಟ ಆಯಿತು, ಇನ್ನು ಮತ್ತೆ ಹಾಗೆ ಹ್ಯಾಪಿ ಎಂಡಿಂಗ್ ಮಾಡೋಕ್ಕೆ ಬರಲ್ಲ, ಅದನ್ನು ರೀಶೂಟ್ ಮಾಡಿ ಮಾಡೋಕ್ಕೆ ಶಕ್ತಿ ಇಲ್ಲ ನಮಗೆ, ಬೇಡ, ನಾನು ದುಡ್ಡು ಕೊಡ್ತೀನಿ ಮಾಡು ಅಂತಂದ್ರು. ನಾನು ದುಡ್ಡು ಕೊಡ್ತೀನಿ, ಅದೆಷ್ಟು ಖರ್ಚಾಗುತ್ತೆ, ರೀಶೂಟ್ ಮಾಡೋ ಒಂದು ಹ್ಯಾಪಿ ಎಂಡ್ ಮಾಡು, ಚೆನ್ನಾಗಾಗುತ್ತೆ ಸಿನಿಮಾ, ಬಿಗಿನಿಂಗಿಂದ ಚೆನ್ನಾಗಿ ಬಂದಿದೆ, ನೀವು ಮಾಡ್ತೀರಾ ಚೆನ್ನಾಗೆ ಮಾಡಿ ಅಂತ. ಬಟ್ ನಾನು ಮಾಡಲಿಲ್ಲ ಆಮೇಲೆ. ಬಟ್ ಅಷ್ಟೊಂದು ಎಮೋಷನ್ ಆದರು ಅವರು ವಿಷ್ಣುವರ್ಧನ್. ಸೊ ಪ್ರೆಸ್ ಅವರು ತುಂಬ ಇದು ಮಾಡಿದ್ರು. ಆಮೇಲೆ ಇದು ಇದೆಲ್ಲ ಕಮಿಟ್ ಆದಮೇಲೆ ಥಿಯೇಟ್ರ್ ತುಂಬ ಕಷ್ಟ ಆಯಿತು ನಮ್ಗೆ, ಆ್ಯಕ್ಚುಲಿ ತುಂಬ ಕಷ್ಟ ಆಯ್ತು ಥಿಯೇಟ್ರು. ಸುರೇಶು ತುಂಬ ಟ್ರೈ ಮಾಡಿದ್ರು, ಎಲ್ಲ ಮಾಡಿದ್ರು, ರವಿ ಅವರು ಟ್ರೈ ಮಾಡಿದ್ರು. ಬಟ್ ಏನಾಯಿತು, ಅದು ಬೇಗ ಇದಾಗೋಯ್ತು. ಆವಾಗಲೇ ಎಂಟು ಲಕ್ಷಕ್ಕೆ ಹಳೆ ಮೈಸೂರು ಇವ್ರು ಕಮಿಟ್ ಆಗ್ಬಿಟ್ರು, ಯಾರು ಕುಮಾರಸ್ವಾಮಿ ಅವರು. ಅವರು ಸಿನಿಮಾ ನೋಡಿ ಕಮಿಟ್ ಆದರು. ಅವಾಗ ಇನ್ನು ಕುಮಾರಸ್ವಾಮಿ ಅವರೇನು ರಾಜಕೀಯಕ್ಕೆ ಬಂದಿರಲಿಲ್ಲ.
ಮೈಸೂರು ಮತ್ತು ಬೆ ಇದನ್ನು ಅವರು ಕಮಿಟ್ ಆದರು. ಅದು ದುಡ್ಡು ಅವರು ಒಂದಷ್ಟು ಫೀಡ್ ಮಾಡೋದು ನಮಗೆ. ಅವಾಗ ಪ್ರಿಂಟ್ ಗಿಂಟ್ ಎಲ್ಲ ತೆಗಿಯೋಕ್ಕೆ ಸುಲಭ ಆಯ್ತು ನಮಗೆ. ಸೊ ಪ್ರಿಂಟ್ ಎಲ್ಲ ತೆಗೆದು ರಿಲೀಸ್ ಮಾಡಿದ್ವಿ. ಅವರು ಇವತ್ತಿಗೂ ಚೇಂಬರಲ್ಲಿ ಯಾವುದೋ ಒಂದು ಮೀಟಿಂಗಲ್ಲಿ ಚೇಂಬರಲ್ಲಿ ನಾನು ನೋಡಿದೆ, ಅದು ಯಾವುದೋ ಒಂದು ಫಂಕ್ಷನಲ್ಲಿ ಹೇಳಿದ್ರು, ನಾನು ಸಿನಿಮಾದಲ್ಲಿ ಫಸ್ಟ್ ಲಾಭ ಅಂತ ನೋಡಿದ್ದು ವಿಶ್ವನಾಥ್ ಅವ್ರ ಪಂಚಮವೇದದಲ್ಲಿ ಅಂತ ಹೇಳಿದ್ರು ಅವ್ರು. ಚೇಂಬರ್ಗೆ ಏನಕ್ಕೆ ಕರ್ಸಿದ್ರಿ ನೀವು? ನಾನು ಅವತ್ತು ಬಂದಿರಲಿಲ್ಲ ಅಲ್ಲಿ.
ಸರಿ, ರಿಲೀಸ್ ಎಲ್ಲ ಹೆಂಗಾಗಿ ಎಷ್ಟು ಲಾಭ ಬಂತು ಹನ್ನೆರಡು ಲಕ್ಷಕ್ಕೆ?
ನಮಗೇನು ಲಾಭ ಬಂದಿಲ್ಲ. ನಮಗೆ ಪಿಕ್ಚರ್ ಎಲ್ಲ ಕಡೆ ಚೆನ್ನಾಗೋಯ್ತು, ಅದು ಅಲ್ಲಿ ಇಲ್ಲಿ ಅದು ಒಟ್ಟು ಲಾಭ ಬರಲಿಲ್ಲ ಸಿನಿಮಾ.
ಸೂಪರ್ ಹಿಟ್ ಸಿನಿಮಾ ಅಲ್ಲ, ಲಾಭ ಇಲ್ಲ.
ಹ್ಞೂ ಹ್ಞೂ ಅದೇ ಅದೇನಾಯ್ತು, ಇವರು ಬಂದು ಪ್ರೊಡ್ಯೂಸರ್ ಅದು ಯಾವ ಥರ ಫಾಲೋ ಅಪ್ ಮಾಡ್ತಿದ್ರು, ಅದೇನೇನಾಯ್ತು, ಇವ್ರು ಯಾರ್ಯಾರಿಗೆ ಕೊಟ್ಟರು, ಏನೇನು ಮಾಡಿದ್ರು, ಆಗಲಿಲ್ಲ. ಹ್ಞೂ
ಎಷ್ಟು ದಿವಸ ಬೇಕಾಯ್ತು ರಿಲೀಸ್ಗೆ ಟೋಟಲ್?
ಎಷ್ಟು ದಿವಸ?
ತೊಗೊಂಡು ರಿಲೀಸ್ಗೆ ಎಷ್ಟು ದಿವಸ ಆಯಿತು?
ಹತ್ತತ್ರ ಎರಡು ಎರಡೂವರೆ ವರ್ಷ ತನಕ ಆಗೋಯ್ತು, ಲೇಟ್ ಆಯ್ತು ಅದು. ಅದೇ ಅದಕ್ಕೇನೆ ಮಧ್ಯೆ ವರ್ಷಗಟ್ಟಲೆ ಹತ್ತತ್ರ ಎಂಟು ಹತ್ತು ತಿಂಗಳ ಇದಕ್ಕೆ ಆಯ್ತು ಡಬ್ಬಿಂಗ್ ಶುರು ಮಾಡೋಕ್ಕೆ. ಆಮೇಲೆ ಕಾಪಿ ರೆಡಿ ಆದಮೇಲೆ ಗಾಂಧಿನಗರಕ್ಕೆ ಓಡಾಡೋದ್ರಲ್ಲಿ ತುಂಬ ಟೈಮ್ ತಗೊಂಡು. ಮುಂಚೆನೇ ಆಗ್ತಿತ್ತೇನೋ, ಯಾಕಂದ್ರೆ ನನಗೆ ಕೆ ಸಿ ಎನ್ ಚಂದ್ರು ಪರಿಚಯ ಇದ್ರು, ನಮ್ಮ ರಂಗನಾಯಕಿಯೆಲ್ಲ ಅವರೇ ಬರ್ತಿದ್ರು, ಅದೇ ಪರಿಚಯ ಇದ್ರು ಜನ. ಬಟ್ ನನಗೆ ಅದು ವ್ಯವಹಾರ ಗೊತ್ತಾಗ್ತಿರ್ಲಿಲ್ಲ, ಯಾರೋ ಮಾಡ್ತಾರೆ ಸರಿಯಾಗಿ, ಪ್ರೊಡ್ಯೂಸರು ಹೊಸಬ್ರು, ನನಗೂ ಗೊತ್ತಾಗ್ತಿರ್ಲಿಲ್ಲ. ಹಂಗಾಗಿ ಡಿಲೇ ಆಯಿತು. ಡಿಲೇ ಹಾಕಿ ಡಿಲೇ ಹಾಕಿ ಕೊನೆಗೆ ರವಿ ಅವ್ರು ಬಂದು ಅದನ್ನ ರಿಲೀಸ್ ಮಾಡಿದ್ರು. ನನ್ನ ಲೆಕ್ಕದಲ್ಲಿ ಅದು ತುಂಬ ಲಾಭ ಬಂದಂಗಿಲ್ಲ. ಬಟ್ ಎಲ್ ಹಾಂ ಅಲ್ಲ, ದುಡ್ಡು ಬಂತು ಅದ್ರಲ್ಲಿ, ಥಿಯೇಟ್ರಿಂದ ದುಡ್ಡು ಬಂತು.
ರಿಕವರ್ ಆಯಿತು ರಿಕವರ್ ಆಯಿತು.
ಸಾಗರದಂಥ ಕಡೆ ಎಲ್ಲ ಐವತ್ತು ದಿವಸ ಹೋಗಿದೆ ಪಿಕ್ಚರು. ಬಟ್ ಅದೇ ಅದು ಅಲ್ಲಿಂದ ಇಲ್ಲಿಂದ ಬಂದು ಇವರು ಇವ್ರು ಏನು ತೊಗೊಂಡ್ರು, ಆಮೇಲೆ ಇವ್ರೇನು ಹೇಳಲಿಲ್ಲ ನಂಗೆ ಎಷ್ಟು ಬಂತು ಏನು ಅಂತ. ನನಗೆ ದುಡ್ಡು ಕೊಟ್ಟರು.
ಎಷ್ಟು?
ನನಗೆ ಆ ಸಿನಿಮಾದಲ್ಲಿ ಎಂಬತ್ತು ಸಾವಿರ ಕೊಟ್ಟರು. ಮಾತಾಡಿದ್ದು ಇಪ್ಪತ್ತೈದು ಸಾವಿರ. ನನ್ನ ರೆಮ್ಯುನರೇಷನ್ ಮಾತಾಡಿದ್ದೆ ಇಪ್ಪತ್ತೈದು ಸಾವಿರ. ಅವರು ನಾನಾಗಿ ನಾನು ಕೇಳಲಿಲ್ಲ ಅವ್ರು, ನಿಮ್ಗೇನು ಕೊಡ್ಬೇಕು ಹೇಳಿ, ನಿಮ್ಗೇನು ಅವತ್ತು ಹೇಳಿದ್ನಲ್ಲ ಕತೆ ಹೇಳ್ತೀನಿ ಅಂತ ಹೋಗಿದ್ನಲ್ಲ, ಅವತ್ತು ಅವ್ರು ಬಲವಂತ ಮಾಡಿದ್ರೆ ಏನು ಕೊಡ್ಬೇಕು ಹೇಳಿ. ನಾನು ಹೆಂಗೆ ಕೇಳೋದು, ಎಷ್ಟು ಕೇಳೋದು ಏನೂ ಗೊತ್ತಿಲ್ಲ ನನಗೆ. ಒಂದು ಚಾನ್ಸ್ ಕೊಡ್ತಿದ್ದಾರೆ, ದುಡ್ಡು ಹೆಂಗೆ ಕೇಳೋದು, ಅದು ಕೇಳೋದು ಎಷ್ಟು ಕೇಳೋದು. ಸೊ ಇಪ್ಪತ್ತೈದು ಸಾವಿರ ಕೊಡಿ ನನಗೆ, ಎಲ್ಲನೂ ನಂದೇ, ಸ್ಕ್ರೀ ಸ್ಟೋರಿ ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ನಂದು, ಇಪ್ಪತ್ತೈದು ಸಾವಿರ ಕೊಡಿದ್ರೆ ಹ್ಞೂ ಅಂತ ಅಂದಿರೋರು. ಅವ್ರೇನು ಮಾತಾಡಲಿಲ್ಲ. ಬಟ್ ಆಮೇಲೆ ರಿಲೀಸ್ ಆದಮೇಲೆ ಅದು ಅವ್ರಿಗೆ ಸ್ವಲ್ಪ ಇದು ಇದು ಬಂತು ಅನ್ಸುತ್ತೆ ಅವಾಗೆಲ್ಲ. ನನಗೆ ಎಂಬತ್ತು ಸಾವಿರ ಕೊಟ್ಟರು ಅವರು. ಅದಲ್ಲದೆ ಯಾವುದು ಅವಾಗವಾಗ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಇಪ್ಪತ್ತೈದು ಸಾವಿರ ಕೊಟ್ಟಿದ್ರಲ್ಲ, ಅದಲ್ಲದೆ ಎಂಬತ್ತು ಸಾವಿರ ಕೊಟ್ಟಿದ್ದಾರೆ ಅವ್ರು ನನಗೆ. ಬಟ್ ಆ ಸಿನಿಮಾದಲ್ಲಿ ನಂಗೆ ಬೇರೆ ಬೇರೆ ಥರದ್ದು ಲಾಭ ಆಯಿತು. ಅದನ್ನು ಬೇರೆ ಭಾಷೆದ ರೈಟ್ಸ್ ನನ್ನ ಹತ್ರ ಇತ್ತು, ರೀಮೇಕ್ ರೈಟ್ಸ್ ನನ್ನ ಹತ್ರ ಇತ್ತು. ಅದು ತೆಲುಗಿನವ್ರು ಬಂದು ಕೇಳಿದ್ರು, ತೆಲುಗಿನವ್ರಿಗೆ ಮಾರಿದೆ, ಆ ದುಡ್ಡು ನನಗೆ ಬಂತು. ಆಮೇಲೆ ಅದೇ ಸಿನಿಮಾ ತಮಿಳಲ್ಲಿ ಮಾಡಿದೆ, ಅದರಲ್ಲಿ ನಾನು ಮಾಡಿದಾಗ ನನಗೆ ರೆಮ್ಯುನರೇಷನ್ ಒಂದು ಎರಡು ಮೂರು ಲಕ್ಷ ಬಂತು ಅದರಲ್ಲಿ. ಸೊ ಪಂಚಮೇಧ ನನಗೆ ತುಂಬ ಫೈನಾನ್ಷಿಯಲಿನೂ ಹೆಲ್ಪ್ ಮಾಡಿದೆ ಅದು ನನಗೆ. ಚೆನ್ನಾಗಿ ಆಯ್ತು ಅದು ಸಿನಿಮಾ. ಅವ್ರಿಗೂ ಏನೋ ಬಂದು ಅನುಕೂಲ ಆಗಿಲ್ಲದೆ ಇದ್ರೆ ಅವ್ರು ಯಾಕೆ ಎಂಬತ್ತು ಸಾವಿರ ಕೊಡ್ತಿದ್ರು ನನಗೆ, ಕೊಟ್ಟಿದ್ದಾರೆ. ಬಟ್ ತುಂಬ ನೀವೇ ಅನ್ಕೊಳ್ಳೋ ಥರ, ಜನ ಅನ್ಕೊಳ್ಳೋ ಥರ ತುಂಬ ದೊಡ್ಡದಾಗಿ ಲಾಭ ಗೀಭ ಬಂದಿಲ್ಲ ಅದು, ತುಂಬ ದೊಡ್ಡದಾಗಿ. ಬಟ್ ಎಲ್ಲ ಕಡೆ ಚೆನ್ನಾಗೋಯ್ತು, ಎಲ್ಲ ಊರಲ್ಲೂ ಚೆನ್ನಾಗೋಯ್ತು. ಯಾಕಂದ್ರೆ ಇಲ್ಲಿಂದ ಹೋಗಿ ನೋಡ್ತಾ ಇದ್ವಿ ನಾವು. ನಾವು ಮೈಸೂರು, ಮಂಡ್ಯ ಊರಿಗೆಲ್ಲ ಥಿಯೇಟ್ರಲ್ಲಿ ಹೋಗಿ ರಿಲೀಸ್ ಆದಾಗ ಥಿಯೇಟ್ರ್ ಆಡಿಯನ್ಸ್ ಜೊತೆಗೆ ಹೋಗಿ ಕೂತ್ಕೊಂಡು ನೋಡಿದ್ದೀನಿ ನಾನು. ಗೊತ್ತಿಲ್ಲದೆ ಒಳ್ಳೆ ಫುಲ್ ಫುಲ್ ಇರ್ತಿತ್ತು, ಬಾಲ್ಕನಿ ಫುಲ್ ಇರ್ತಿತ್ತು, ಚೆನ್ನಾಗಾಗಿದೆ ಅದು. ಬಟ್ ಸಿನಿಮಾ ಇದೆಯಲ್ಲ, ಸಿನಿಮಾ ನಾವೇನು ಕಲೆ ಅಂತ ಅನ್ಕೋತೀವಿ, ನಾವೆಲ್ಲ ಬರೀ ಆ ಥರದ್ರಲ್ಲಿ ಥಿಂಕ್ ಮಾಡ್ಕೊಂಡು ಏನು ಇರ್ತೀವಲ್ವ, ಅದ್ರ ಜೊತೆಗೆ ವ್ಯವಹಾರ ಇರಬೇಕು, ಅಥವಾ ವ್ಯವಹಾರ ನೋಡ್ಕೊಳ್ಳೋ ಅಂತಾರೆ ನಮ್ಮ ಜೊತೆಗೆ ಇರಬೇಕು. ವ್ಯವಹಾರಕ್ಕೆ ಬೇರೆ ಜನ ಇರಬೇಕು. ನಾವು ಪರ್ಫೆಕ್ಟಾಗಿ ನಾವು ಮಾಡಿದ್ರೆ ಅದನ್ನ ನೋಡ್ಕೊಂಡು ಮಾಡೋ ಅಂಥವ್ರು, ವ್ಯಾಪಾರ ಮಾಡೋ ಅಂಥವ್ರು, ದುಡ್ಡು ತಂದು ಹಾಕೋ ಅಂಥವ್ರು, ಆ ಥರದವ್ರು ಬೇರೆ ಇರಬೇಕಾಗತ್ತೆ ನೋಡ್ಕೊಳಕ್ಕೆ. ಆವಾಗ ಸಿನಿಮಾ ಮಾಡೋಕೆ ಡೈರೆಕ್ಟರ್ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿ ಸಿನಿಮಾ ಮಾಡ್ಬೋದು. ಒಬ್ಬ ಡೈರೆಕ್ಟರ್ನ ವ್ಯಾಪಾರ ಮಾಡೋಂತ ಕೂರ್ಸೋದಿದೆಯಲ್ಲ, ಅದು ಅದೇ that it self is ನನಗೇನೋ ಅದು ಒಪ್ಪಿಗೆ ಆಗಲ್ಲ. ಬಟ್ ಇವಾಗೆಲ್ಲ ಮಾಡ್ತಾರೆ ಡೈರೆಕ್ಟರ್ಗಳೇ, ವ್ಯವಹಾರ ಮಾಡ್ತಾರೆ. ಇವಾಗ ಒಂದೇ ಸಿನಿಮಾ ಡೈರೆಕ್ಟ್ ಮಾಡಿಬಿಟ್ಟು ಲೈಫೇ ಸೆಟ್ಲ್ ಮಾಡ್ಕೋತಾರೆ ಡೈರೆಕ್ಟರ್ಗಳು. ನಾನೊಂದು ಯಾವ್ದು ಕಾರ್ ತಗೋಬೇಕಾದ್ರೆ ನಾನು ಹತ್ತು ಸಿನಿಮಾ ಒಂಬತ್ತು ಸಿನಿಮಾ ಡೈರೆಕ್ಟ್ ಮಾಡ್ಬೇಕಾಗಿ ಬಂತು. ಅದಾದ್ಮೇಲೆ ಒಂದು ಕಾರ್ ಅಂತ ನೋಡಿದ್ದು ನಾನು ಹಾಗೆ. ಬಟ್ ಇವಾಗ ಆ ಥರ ಇಲ್ಲ, ಈಗ ದುಡ್ಡಿದೆ ಚೆನ್ನಾಗೆ, ಬಟ್ ಜನ ಅಷ್ಟೇ ಎಫರ್ಟ್ ಹಾಕಿ ಕೆಲಸ ಮಾಡ್ತಿಲ್ಲ ಅಂತ ನನಗನ್ನಿಸ್ತಿದೆ.
Chitraloka ಚಿತ್ರಲೋಕ.